ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವಾಗ ಟೈಮ್ ಬಂದು ಆರೂವರೆ ಆಗಿದೆ. ನಾನಿನ್ನೂ ಪೂಜೆಗೆಲ್ಲ ಏನೂ ರೆಡಿ ಮಾಡ್ಕೊಂಡಿಲ್ಲ. ಎಂಟೂವರೆ ಅಷ್ಟರಲ್ಲಿ ಪೂಜೆನ ಮುಗಿಸ್ಬೇಕಂತೆ. ನಾನು ಸಂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬೆಳಗ್ಗೆನೆ ಮಾಡಿಬಿಡು ಅಂದರು. ಹಂಗಾಗಿ ಇವಾಗ ಮನೆಯೆಲ್ಲ ಫುಲ್ಲು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಸಾಮಾನೆಲ್ಲ ನಾನು ನಿನ್ನೆನೆ ತೊಳೆದಿಟ್ಟಿದ್ದೆ. ಇವಾಗ ಪೂಜೆಗೆ ಎಲ್ಲ ಕೂಡ ರೆಡಿ ಮಾಡ್ಕೋಬೇಕು. ಏನೇನು ಬೇಕೋ ಅದನ್ನೆಲ್ಲ ತಂದು ಇಟ್ಕೊಂಡಿದ್ದೀನಿ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದಿದ್ದೀನಿ. ನಾನು ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ನಾನು ಪ್ರೆಗ್ನೆಂಟ್ ಇದ್ದಾಗ ಗೌರಿ ಹಬ್ಬದ ಟೈಮಲ್ಲಿ ನಮ್ಮಮ್ಮ ನನಗೆ ಕೊಡಿಸಿದ್ದು. ಅಂದರೆ ಗೌರಿ ಹಬ್ಬಕ್ಕೆ ಸ್ಯಾರಿ ಕೊಡ್ತಾರಲ್ಲ, ಸೊ ಅವಾಗ ಕೊಡಿಸಿರೋದು. ಫಸ್ಟ್ ಇಲ್ಲಿ ನಾನು ಆರತಿನ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅಕ್ಕಿ, ಚೊಂಬಲ್ ನೀರು ಇದು ಎಲ್ಲ ತೊಗೊಂಡು ಬಂದಿದ್ದೀನಿ. ಫಸ್ಟು ಆರತಿನ ರೆಡಿ ಮಾಡಿಕೊಂಡು ಅದಾದಮೇಲೆ ಕಳಸ ಎಲ್ಲ ರೆಡಿ ಮಾಡಿ ನೆಕ್ಸ್ಟು ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂಡು ಆಮೇಲೆ ಮಿಕ್ಕಿದ್ದೆಲ್ಲ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ನಮ್ಮ ಮನೇಲಿ ಈ ಥರ ಎಲ್ಲ ಗ್ರ್ಯಾಂಡಾಗಿ ಏನೂ ಮಾಡಲ್ಲ, ಜಸ್ಟ್ ಈ ಥರ ಕಳಸ ಹೂಡ್ಬಿಟ್ಟು ಅದಕ್ಕೆ ಕಾಯಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಮತ್ತು ಏನಾದರೂ ಗೋಲ್ಡು ಥರದ್ದೇನಾದ್ರು ಇರುತ್ತಲ್ಲ ಅದನ್ನ ಮಾತ್ರ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಫಸ್ಟ್ ಟೈಮು ನಾನು ಈ ಥರ ಮಾಡ್ತಾ ಇರೋದು. ಈ ಥರ ಸೀರೆ ಗೀರೆ ಎಲ್ಲ ಸಿಂಪಲಾಗಿ ಉಡ್ಸಿ ಈ ಥರ ಮುಖ ಎಲ್ಲ ಹಾಕಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೆಂಗೆ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಸೊ ಕಾ ಹೆಂಗೆ ಅಂದರೆ ಇದಕ್ಕೆ ಎಲೆ ಇಟ್ಟು ಕಳಸ, ನಾರ್ಮಲ್ ಕಳಸ ಎಲ್ಲ ಹೂಡ್ ಮಾಡ್ತೀವಲ್ಲ ಆ ಥರ ಮಾಡೋದು ಗೊತ್ತು. ಬಟ್ ಈ ಥರ ಮುಖ ಎಲ್ಲ ಧರಿಸ್ಬಿಟ್ಟು ಮಾಡೋವಾಗ ಅದಕ್ಕೆ ಎಲೆ ಹಾಕಬೇಕಾ ಏನು ಅಂತ ಗೊತ್ತಿಲ್ಲ ನನಗೆ. ನಂಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಯೂಟ್ಯೂಬಲ್ಲಿ ಕೂಡ ಎಲ್ಲ ಚೆಕ್ ಮಾಡಿದ್ದೆ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಫಸ್ಟ್ ಟೈಮ್ ಮಾಡ್ತಿರೋದು, ನಂಗೆ ಗೊತ್ತಿರಲಿಲ್ಲ ಇಷ್ಟೊಂದು ಟೈಮ್ ಬೇಕಾಗುತ್ತೆ ಅಂತ. ಅಕಸ್ಮಾತ್ ಏನಾದರೂ ಇಷ್ಟೆಲ್ಲ ಟೈಮ್ ಬೇಕು ಅಂದರೆ ನಾನು ಒಂದ್ಸಲಿನೂ ಮಾಡಿಲ್ವಲ್ಲ, ಹಂಗಾಗಿ ಇಷ್ಟೊಂದು ಟೈಮ್ ಬೇಕಾಗುತ್ತೆ ಅಂತ ಇಷ್ಟೊಂದು ಟೈಮ್ ಬೇಕಾಗುತ್ತೆ ಅಂತ ನಂಗೇನಾದರೂ ಗೊತ್ತಾಗ್ಬಿಟ್ಟಿದ್ರೆ ಡೆಫಿನೆಟ್ಲಿ ಏನು ಮಾಡಿಬಿಡ್ತಿದ್ದೆ ಅಂದರೆ ನಿನ್ನೆನೇ ಈ ಥರ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಪೂಜೆಗೆ ಹಿಂಗೆಲ್ಲ ಫುಲ್ಲು ಮುಖವಾಡ ಎಲ್ಲ ಅಂದರೆ ದೇವ್ರ ಮುಖ ಎಲ್ಲ ಧರಿಸಿ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾಯಿದ್ದೆ. ಬೇಗ ಆಗುತ್ತೆ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ಮಾಡ್ತಿರೋದಲ್ವಾ, ಅದು ಬೇರೆ ಗೊತ್ತೂ ಇಲ್ಲ ಏನು ಹೆಂಗೆ ಮಾಡಬೇಕು, ಏನಾದರೂ ಮಿಸ್ಟೇಕ್ ಆದ್ರೂ ಭಯ ಬೇರೆ. ಹಾಗಾಗಿ ಸೊ ಈ ಥರ ಹಾರ ಹಾಕಿದ್ದೀನಿ ಈಗ. ಆಮೇಲೆ ಗೋಲ್ಡ್ ಏನಾದರೂ ಹಾಕೋಕ್ಕೆ ಚೆನ್ನಾಗಿ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ.
ಅಂದರೆ ನಮ್ಮ ಮನೇಲಿ ದೇವ್ರ ಮುಖ ಇರಲಿಲ್ಲ ಮುಂಚೆ, ಸೊ ಇವಾಗ ತಗೊಂಡಿದ್ದು. ಆಮೇಲೆ ಅಮ್ಮ ಮನೇಲಿ ಮಾಡಿದರೆ ಗೊತ್ತಾಗಿರೋದಿಲ್ಲ, ಬಟ್ ಅಮ್ಮ ಮನೇಲೂ ಯಾವಾಗಲೂ ಮಾಡಿಲ್ಲ, ಹಾಗಾಗಿ ನನಗೂ ಕೂಡ ಅಷ್ಟು ಐಡಿಯಾ ಇಲ್ಲ. ಇದ್ರ ಸೀರೆ ನಾನು ಶಾಪಲ್ಲೇ ತೊಗೊಬಂದಿದ್ದು. ಸೀರೆ ಎಲ್ಲ ಅಂದರೆ ನನಗೆ ಮಾಮೂಲಿ ಸೀರೆ ತೊಗೊಬಂದರೆ ಉಡ್ಸೋಕೆ ಗೊತ್ತಾಗಲ್ಲ, ಹಾಗಾಗಿ ಈ ಸೀರೆ ಇದೇ ರೆಡಿಮೇಡ್ ಥರ ಸಿಗುತ್ತಲ್ಲ ಇವಾಗ, ಅದನ್ನು ತೊಗೊಬಂದಿದ್ದೀನಿ. ಅದ್ರ ಜೊತೆಗೆ ಈ ಥರದ್ದು ಸಹ ಒಂದು ಕೊಟ್ಟಿರ್ತಾರೆ. ನೋಡ್ತೀನಿ ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತಾ ಅಂತ. ಹಾಕಿದರೆ ಚೆನ್ನಾಗಿ ಕಂಡ್ರೆ ಅದನ್ನು ಹಾಕ್ತೀನಿ, ಇಲ್ಲಾಂದರೆ ಅದನ್ನು ಹಾಕೋಕ್ಕೆ ಹೋಗಲ್ಲ. ಹಾಂ ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಸೊ ಫೈನಲಿ ಲಕ್ಷ್ಮಿನ ನಾನು ಈ ಥರ ರೆಡಿ ಮಾಡಿದ್ದೀನಿ. ಮೂಗ್ನತ್ತಿಗೆ ಇಲ್ಲಿ ಗೋಲ್ಡ್ ಕಲರ್ ಸ್ಟಿಕ್ಕರ್ ಇಟ್ಟಿದ್ದೀನಿ. ಪೂಜೆ ಏನೂ ಆಗಿಲ್ಲ. ಈ ಹೂವು ಹಾಕೋದು ಬೇಡ, ರೆಡ್ ಕಲರ್ ಅಂತ ಇದೆ, ಹೆವಿ ಆಗುತ್ತೆ ಅಂತ. ಬಟ್ ಹಿಂಗೆ ಚೆನ್ನಾಗಿದೆ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರನೇ ತಂದಿದ್ದು. ಸೊ ಎತ್ತಿಟ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಹಾಕಿದ್ದೀನಿ. ಇದು ಸೆರಗ್ ಬಂದು ನಾನು ಮೇಲ್ ಕೂಡ ಹಾಕ್ಬೋದು, ಬಟ್ ನಾನಿಲ್ಲಿ ಮೇಲ್ ಹಾಕಿ ನೋಡಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಹಂಗಾಗಿ ಇಲ್ಲೇ ಹಾಕಿದ್ದೀನಿ. ಮತ್ತು ಒಂದು ಚಿಕ್ಕದು ಮಾಂಗಲ್ಯ ಚೈನ್ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಚೋಕರ್ ಥರ ಬರುತ್ತೆ, ಮತ್ತು ಇನ್ನೊಂದು ಲಕ್ಷ್ಮಿದು ಮಣಿದು ಬಂದು ಅದಕ್ಕೆ ಒಂದು ಗೋಲ್ಡ್ ಪೆಂಡೆಂಟ್ ಬರುತ್ತೆ, ಅದನ್ನು ಹಾಕಿದ್ದೀನಿ. ಬಟ್ ಅದೇನೂ ಕಾಣಿಸಲ್ಲ, ಯಾಕೆಂದರೆ ಫುಲ್ ಫ್ಲವರ್ಸಿಂದನೇ ಕವರ್ ಆಗಿದೆಯಲ್ಲ, ಹಂಗಾಗಿ ಪರವಾಗಿಲ್ಲ. ಈ ಥರ ಹೂವಿಗೆ ಹೂವು ಹಾಕಿರೋದೇ, ಗೋಲ್ಡೆಲ್ಲ ಹಾಕೋಕ್ಕಿಂತ ಈ ಥರ ಹೂವು ಹಾಕಿ ರೆಡಿ ಮಾಡಿರೋದೇ ನನಗೆ ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ನೋಡಿ, ನಮ್ಮ ಮನೆ ಲಕ್ಷ್ಮಿ ಈ ಥರ ರೆಡಿ ಆಗಿದೆ. ಒಂಚೂರು ಕ್ರಾಸಾಗಿರ್ಬೋದು, ಹಾಂ ಹಿಂಗೆ ನೋಡಿ. ಆ್ಯಂಡ್ ಇದು ನಾನು ಮನೆಯಲ್ಲಿ ಮಾಡಿರೋದು, ಧೂಪ ಹಾಕ್ತಾರಲ್ಲ, ಧೂಪ ಬರುತ್ತಲ್ಲ ಆ ಥರದ್ದು. ಇದನ್ನು ನೋಡಿ, ಇದು ತೋರಿಸ್ತೀನಿ ಫೈನಲಾಗಿ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಆದಮೇಲೆ. ಇಲ್ಲಿಗೆ ದೃಷ್ಟಿ ಗಣೇಶ ಒಂದು ಬರುತ್ತಲ್ಲ, ಅದನ್ನು ಇಟ್ಟಿದ್ದೀನಿ. ಇವಾಗ ಪೂಜೆ ಏನೂ ಇನ್ನೂ ಆಗಿಲ್ಲ. ಪೂಜೆ ಸಾಮಾನೆಲ್ಲ ನೀಟಾಗಿ ರೆಡಿ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫೈನಲಾಗಿ ಪೂಜೆ ಆಗೋದನ್ನು ತೋರ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಇಲ್ಲ ಅಂದರೆ ಫೈನಲಾಗಿ ಕಂಪ್ಲೀಟ್ ಎಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಈ ಲಕ್ಷ್ಮಿ ಬಂದು ನಾನು ಡೈಲಿ ಮನೆಯಲ್ಲಿಟ್ಟು ಪೂಜೆ ಮಾಡೋ ಅಂಥದ್ದು. ನೋಡಿ ಕಾಣಿಸ್ತಿರ್ಬೋದು ನಿಮಗೆ, ಕಾಣಿಸ್ಲಿಲ್ಲ ಅಂದರೆ ಫೈನಲಾಗಿ ಆದಮೇಲೆ ತೋರಿಸ್ತೀನಿ. ಇದನ್ನು ನಾನು ರೀಸೆಂಟಾಗಿ ತೊಗೊಂಡಿದ್ದು, ಮಲ್ಲೇಶ್ವರಮ್ಮಿಗೆ ಹೋಗಿದ್ದೆ. ಅಲ್ಲಿ ಸಹಸ್ರ ಜ್ಯುವೆಲರ್ಸ್ ಅಂತ ಇದೆ, ನಿಮಗೆ ಗೊತ್ತಿರ್ಬೋದು. ಯಾರೆಲ್ಲ ಗೊತ್ತಿಲ್ಲ ಅಂದರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ನಾನು ವ್ಲಾಗಲ್ಲಿ ಕೂಡ ಹಾಕಿದ್ದೀನಿ ಒಂದು ವ್ಲಾಗಲ್ಲಿ. ಅಲ್ಲಿ ಇದನ್ನು ತಗೊಂಡಿದ್ದು ನಾನು, ಎರಡು ಆನೆಗಳು. ಆ್ಯಕ್ಚುಲಿ ಇದು ನೋಡೋಕೆ ಇಷ್ಟು ಪುಟ್ಟದಾಗಿದೆ, ಆದರೆ ಸಖತ್ತು ವೆಯ್ಟ್ ಇದೆ. ಎರಡು ಸೇರಿ ಆಲ್ಮೋಸ್ಟ್ ಒಂದು forty five forty six gram ಇರ್ಬೋದು. ಒಂದೊಂದು ಆನೆ ಬಂದು ಇಪ್ಪತ್ತೆರಡು ಇಪ್ಪತ್ತೆರಡೂವರೆ ಗ್ರಾಮ್ ಇದೆ. ಸೊ ಇಷ್ಟು ಪುಟ್ಟ ಪುಟ್ಟದು, ದೊಡ್ಡದೇ ತೊಗೋಬೋದು, ಆದರೆ ಅದು ಟೊಳ್ಳಿರುತ್ತೆ, ನಂಗೆ ಅದು ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ವೆಯ್ಟ್ ಇರೋದೇ ಬೇಕು ಅಂತ ಹೇಳ್ಬಿಟ್ಟು ತೊಗೊಬಂದಿದ್ದೀನಿ. ಅಂದರೆ ಈ ಲಕ್ಷ್ಮಿಗೆ ಸೂಟ್ ಆಗಲ್ಲ, ಇದು ದೊಡ್ಡ ಲಕ್ಷ್ಮಿ ಅಲ್ವಾ. ಬಟ್ ಇಲ್ಲಿ ನಮ್ಮ ಮನೆಯಲ್ಲಿ ನನ್ನ ಹತ್ರ ನಾನು ಹೇಳಿದ್ನಲ್ಲ, ಡೈಲಿ ಇಟ್ಟು ಪೂಜೆ ಮಾಡುವಂಥ ಒಂದು ಚಿಕ್ಕ ಲಕ್ಷ್ಮಿ ಇದೆ ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇವತ್ತು ಆ ಲಕ್ಷ್ಮಿ ಜೊತೆ ಇದನ್ನು ಇಟ್ಬಿಟ್ಟು ಪೂಜೆ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ.
ಇದು ನಮ್ಮನೆಯದು ಗಣೇಶ ಮತ್ತು ಗೌರಮ್ಮ. ಎಲ್ಲ ನಮ್ಮ ಮನೇಲಿ ಇರೋದೆಲ್ಲ ಪುಟ್ ಪುಟ್ಟು ಪುಟ್ ಪುಟ್ಟು ಐಟಮ್ಸು. ಇದು ಬಳೆ, ಬಳೆದು ಏನು ಹೇಳ್ತಾರೆ ಇದಕ್ಕೆ, ಬಳೆ ಏನೋ ಹೇಳ್ತಾರೆ ಗೊತ್ತಿಲ್ಲ. ಆ್ಯಕ್ಚುಲಿ ಗಣೇಶನ ಅಕ್ಕಿ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಬಾರ್ದಂತೆ. ಫಸ್ಟು ನಾನು ಅಕ್ಕಿ ಮೇಲೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ, ಬಟ್ ಇವಾಗ ಅಕ್ಕಿ ಮೇಲೆ ಇಡಲ್ಲ. ಸೊ ಇದು ಗೌರಮ್ಮ, ಇದು ಗಣೇಶ. ಆಮೇಲೆ ಇದು ಹಸು ಮತ್ತು ಕರು. ಅದಾದಮೇಲೆ ಇದು ಬಂದು ಅಂಬೆಗಾಲು ಕೃಷ್ಣ. ಇದು ಹಸು ಕರು ಪೂಜೆ ಮಾಡ್ತೀನಿ, ಯಾಕೆ ಅಂದರೆ ಒಳ್ಳೆಯದು ಕೂಡ. ಹಾಗೆ ನನ್ನ ಮಗಳ ಜಾತಕದ ಪ್ರಕಾರ ಮನೇಲಿ ಹಸು ಕರುನ ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ಇದೆ. ಹಾಗಾಗಿ ಅವಳಿಗೋಸ್ಕರ ಈ ಹಸು ಕರುನ ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಆಮೇಲೆ ಇದು ನಮ್ಮ ರಾಯರು. ಇದು ಪಂಚಲೋಹದಿಂದ, ಪಂಚಲೋಹದ ಆ್ಯಕ್ಚುಲಿ ನಾನು ಯಾವಾಗ ಗೊತ್ತಾ, ಮಂತ್ರಾಲಯ ಹೋಗಿದ್ದೆ ಫಸ್ಟ್ ಟೈಮು, ಆವಾಗ ಇದನ್ನು ತೊಗೊಬಂದಿದ್ದು. ನಾನು ಗುರುವಾರ ಗುರುವಾರ ಅಂದರೆ ಏನಾದರೂ ಇದ್ದರೆ ವ್ರತ ಕೂಡ ಮಾಡ್ತೀನಿ ಒಂದೊಂದು ಸಲ. ಆವಾಗ ರಾಘವೇಂದ್ರ ಸ್ವಾಮಿದು ಈ ಥರ ಇರಬೇಕಂತೆ ಫೋಟೋ. ಆ್ಯಕ್ಚುಲಿ ಅಲ್ಲಿ ಮೇಲೆ ಗೋಡೆ ಮೇಲಿದೆ, ಬಟ್ ನಾನು ಬೇಕು ಅಂತ ಹೇಳ್ಬಿಟ್ಟು ಇದನ್ನು ಪಂಚಲೋಹದ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ದೀನಿ. ಸೊ ಇದು ಪಂಚಲೋಹದ್ದು. ಇದು ರಾಘವೇಂದ್ರ ಸ್ವಾಮಿದು ಕೂಡ ನಾನು ಬೆಳ್ಳಿದ್ದು ತೊಗೋಬೇಕು, ಬಟ್ ಏನಂದರೆ ಎಲ್ಲೂ ಸಿಗ್ತಾ ಇಲ್ಲ ನನಗೆ ಕ್ಲೀನಾಗಿರೋದು. ಹಾಗಾಗಿ ಒಂದೆರಡು ಜ್ಯುವೆಲರಿ ಶಾಪಿಗೆ ಹೋಗಿದ್ದೆ, ಅಲ್ಲಿ ನೀಟಾಗಿ ಸಿಕ್ಕಿಲ್ಲ. ಹುಡುಕ್ಬಿಟ್ಟು ತೊಗೋಬೇಕು. ಇದು ಬಂದು ಬೆಳ್ಳಿದು ದೀಪ. ಇವೆಲ್ಲ ನಾನು ಡೈಲಿ ಯೂಸ್ ಮಾಡಲ್ಲ, ಹಬ್ಬದ ಟೈಮಲ್ಲಿ ಮಾತ್ರ ಯೂಸ್ ಮಾಡೋದು. ಯಾಕೆಂದರೆ ಇವೆಲ್ಲ ಯೂಸ್ ಮಾಡಬೇಕು ಅಂದರೆ ಕ್ಲೀನಾಗಿ ತೊಳೆದು ಎಲ್ಲ ಮಾಡಿ ಇಟ್ಕೋಬೇಕು ಅವಾಗವಾಗ. ಹಾಗಾಗಿ ಡೈಲಿ ಯೂಸ್ ಮಾಡೋಕ್ಕಾಗಲ್ಲ. ಇದು ಬೆಳ್ಳಿದು ಪಂಚಪತ್ರೆ ಮತ್ತು ಉದ್ಧರಣೆ. ಹಾಗೆ ಆರತಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇದು ನಮ್ಮದು ಸಾಯಿಬಾಬಾ. ಆ್ಯಕ್ಚುಲಿ ಸಾಯಿಬಾಬಾನ ನಾವೇ ತಗೋಬಾರ್ದಂತೆ, ಯಾರಾದರೂ ನಮಗೆ ಕೊಡಬೇಕಂತೆ ತಗೊಬಂದು. ಇದನ್ನು ನನಗೆ ನಮ್ಮ ಆಂಟಿಯವರು ಶಿರ್ಡಿಗೂ ಎಲ್ಲೋ ಹೋಗಿದ್ರು, ಹಾಂ ಶಿರ್ಡಿಗೆ ಹೋಗಿದ್ದು ಶಿರ್ಡಿಗೆ ಹೋಗಿದ್ರು ಆವಾಗ ನನಗೆ ನಮಗೆ ಅಂತ ಹೇಳಿ ತಂದುಕೊಟ್ಟಿರೋದು. ಸೊ ಅಂದರೆ ನಾವು ತಗೋಬೋದು, ನಾವು ತಗೊಳ್ಳೋಕ್ಕಿಂತ ಯಾರಾದರೂ ತಗೊಬಂದು ಕೊಟ್ಟರೆ ಒಳ್ಳೆಯದು ಅಂತ ಅಂತಾರೆ. ಹಾಗಾಗಿ ಇದು ಆಂಟಿ ಮನೇಲಿ ತಂದುಕೊಟ್ಟಿದ್ದು ನನಗೆ. ಸೊ ಅದನ್ನು ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಸಾಯಿಬಾಬಾ ಕೂಡ ಇದ್ದಾರೆ, ರಾಯರಿದ್ದಾರೆ. ಸೊ ಫೈನಲಿ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಫೈನಲಿ ಪೂಜೆ ಎಲ್ಲ ಆಯಿತು.
ಸೊ ಫೈನಲಿ ಪೂಜೆ ಎಲ್ಲ ಮುಗೀತು, ನೋಡ್ತಾ ಇರ್ಬೋದು. ಫಸ್ಟ್ ಟೈಮ್ ಮಾಡಿರೋದು ಅಂತ ಮುಂಚೆನೇ ಹೇಳಿದ್ದೀನಿ. ನನಗೆ ಹೆಂಗಾಗುತ್ತೆ ಅಂದರೆ ನನಗೆ ಯಾವ ರೀತಿ ಬರುತ್ತೆ ಆ ರೀತಿ ಮಾಡಿದ್ದೀನಿ. ಇದು ನಮ್ಮನೆದು ಗೌರಿ ಗಣೇಶ, ಆಲ್ರೆಡಿ ಹೇಳಿದ್ದೀನಿ. ಇದು ನೋಡಿ, ಇದು ಬಂದು ಗೋಲ್ಡ್ ಕಾಯಿನ್ಸ್ ಇದು. ಸೊ ಹೆಂಗಿದೆ ನಮ್ಮನೆ ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಇದೆ. ಸೊ ಅಡುಗೆ ಎಲ್ಲ ಇನ್ನೂ ಏನೂ ಕಂಪ್ಲೀಟ್ ಆಗಿಲ್ಲ, ಅಡುಗೆ ಕೂಡ ಮಾಡಬೇಕು ಇವಾಗ. ಏನೂ ಜಾಸ್ತಿ ಏನೂ ಮಾಡೋಕ್ಕೋಗಲ್ಲ, ದೋಸೆ ಪಲ್ಯ ಮತ್ತು ಸ್ವೀಟ್ ಏನಾದರೂ ಒಂದು ಮಾಡ್ತೀನಿ. ನಾನು ಹೇಳಿದ್ನಲ್ಲ ರಾಘವೇಂದ್ರ ಸ್ವಾಮಿ ಅಂತ, ಲಾಸ್ಟ್ ಅಂದರೆ ನಮಗಿಂತ ಮುಂಚೆ ಬರೋರು ರೆಂಟಿಗಿದ್ರಲ್ಲ ಅವರು ಇದನ್ನು, ಅಂದರೆ ಇದು ಕ್ಯಾಲೆಂಡರ್ ಅನ್ಸುತ್ತೆ, ಜಸ್ಟ್ ಅಂಟಿಸಿದ್ರು. ನಾನು ಸ್ಟಾರ್ಟಿಂಗ್ ಬಂದಾಗ ಕಿತ್ತಾಕ್ಬಿಡೋಣ ಚೆನ್ನಾಗಿರಲ್ಲ ಗೋಡೆಗೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಬೇಡ ರಾಘವೇಂದ್ರ ಸ್ವಾಮಿ ಅಲ್ವಾ, ಯಾಕೆ ಇರಲಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟೆ. ಆ್ಯಕ್ಚುಲಿ ಈ ಇವ್ರನ್ನೇ ಪೂಜೆ ಮಾಡ್ತಾ ಇದ್ದಿದ್ದು, ಅಂದರೆ ಈ ಚಾರ್ಟಲ್ಲಿರೋ ರಾಘವೇಂದ್ರ ರಾಯರನ್ನ. ಅದಾದಮೇಲೆ ಮಂತ್ರಾಲಯ ಹೋದಾಗ ನಾನು ಪಂಚಲೋಹದ್ದು ರಾಘವೇಂದ್ರ ಸ್ವಾಮಿನ ತಗೊಬಂದೆ. ಇದು ಬಂದು ಗಣೇಶ. ಫೈನಲ್ ಆಗಿ ಇದು ನಮ್ಮ ಮನೆ ಲಕ್ಷ್ಮಿ. ನಂಗಂತೂ ಸಖತ್ ಇಷ್ಟ ಆಯಿತು, ಖುಷಿ ಆಯಿತು. ಸಿಂಪಲಾಗಿ ಮಾಡಿದ್ದೀನಿ. ಹೂವೆಲ್ಲ ನಾನು ಜಾಸ್ತಿ ಏನು ದೇವರಿಗೆ ಇಡಕ್ಕೆ ಹೋಗಲ್ಲ, ಒಂದೊಂದೇ ಸಿಂಪಲಾಗಿ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದೇ ಥರ ಇಡೋದು. ನೋಡಿ ಈ ರೀತಿ ಪೂಜೆ ಮಾಡಿದ್ದೀನಿ. ಸಿಂಪಲಾಗಿ ಫಸ್ಟ್ ಟೈಮ್ ಚೆನ್ನಾಗಿ ಮಾಡಿದ್ದೀನಿ. ದೇವರು ಆ್ಯಕ್ಚುಲಿ ಇದೇ ಥರ ಎವ್ರಿ ಇಯರ್ ಮಾಡೋ ಥರ ಶಕ್ತಿ ಎಲ್ಲ ಕೊಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ನಿಮಗೂ ಕೂಡ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೆಯಲ್ಲೂ ವರಮಹಾಲಕ್ಷ್ಮಿ ಒಳ್ಳೆ ಆರೋಗ್ಯ, ಆಯಸ್ಸು, ಸಕಲ ಸಂಪತ್ತು, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೂಡ ನಾನು ದೇವ್ರ ಹತ್ರ ಕೇಳ್ಕೊತೀನಿ.
ಮಡ್ಲಕ್ಕಿಗೆ ಆ್ಯಕ್ಚುಲಿ ಕಾಯಿ ಇಡಬೇಕಿತ್ತು, ನಂಗೆ ಗೊತ್ತಿರಲಿಲ್ಲ ಕಾಯಿ ಇಡಬೇಕು ಏನು ಅಂತ ಹೇಳ್ಬಿಟ್ಟು. ನಾನು ಜಸ್ಟ್ ಇಲ್ಲಿ ನೈವೇದ್ಯಕ್ಕೆ ಮಾತ್ರ, ಅಂದರೆ ಕಾಯಿ ಹೊಡಿತೀವಲ್ಲ ಅದಕ್ಕೆ ಮಾತ್ರ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಕಾಯಿ ಆ್ಯಕ್ಚುಲಿ ಮರ್ತು ಕೂಡ ಹೋಗಿತ್ತು, ಆಮೇಲೆ ನೆನಪೇ ಬರಲಿಲ್ಲ ನನಗೆ. ಸೊ ಹಂಗಾಗಿ ಆಮೇಲೆ ಲಾಸ್ಟಲ್ಲಿ ಕಾಯಿ ಇಟ್ಟೆ ಮಡ್ಲಕ್ಕಿಗೆ. ಏನು ಮಾಡ್ತಾ ಇದೀಯ ಬೇಬಿ?
ಬೇರೆ ಬರ್ತೈತಿ.
ಚೆನ್ನಾಗಿದೆಯಾ ಲಕ್ಷ್ಮಿ?
ಹ್ಞೂ,
ಹೆಂಗಿದೆ ನಮ್ಮನೆ ಲಕ್ಷ್ಮಿ ಹೇಳು?
ಚೆನ್ನಾಗಿದೆ.
ಕೈ ಮುಗಿ. ಶ್ಲೋಕ ಹೇಳ್ದ್ಯಾ ಬೆಳಗ್ಗೆ ಎದ್ದು? ಯಾವ್ದು ಹೇಳ್ದೆ ಹೇಳು ನೋಡೋಣ. ಕರಗ್ರೆ ವಸತೆ ಹೇಳು.
ಕರಾಗ್ರೆ ವಸತಿ ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಿ ಗೌರಿ ನಾರಾಯಣಿ ನಮಸ್ತುತೆ.
ಅಲ್ಲಿ ಮಾಮಿಗೆ ಹೇಳು ಮನೆ. ನಾನು ಧೂಪ ಅಂತ ಹೇಳ್ದೆ ನೋಡಿ, ಆ ಧೂಪದ್ದು ಸ್ಟ್ಯಾಂಡ್ ಬರುತ್ತಲ್ಲ, ಅದನ್ನು ನಾನೇ ಮಾಡಿರೋದು ಅಂತ ಹೇಳ್ಬಿಟ್ಟು. ಸೊ ಇದೇ ಅದು. ಒಳಗಡೆ ಒಂದು ಗಣೇಶನ ಇಟ್ಟಿದ್ದೀನಿ, ಅದರೊಳಗಡೆ ಕಾಣಿಸ್ತಿರ್ಬೋದು ನಿಮಗೆ. ಇದು ಏನಂದರೆ ಅಲ್ಲಿ ಮೇಲ್ಗಡೆ ಒಂದು ದೀಪ ಇದೆಯಲ್ಲ, ಆ ದೀಪದಿಂದ ಆ ಧೂಪದ ಏನಿದೆ ಅದು ಕೆಳಗಡೆ ಬಿದ್ದು ಮತ್ತೆ ಇನ್ನೊಂದು ಕೆಳಗಡೆ ಬಿದ್ದು ಆ ಗಣೇಶನ ಮೇಲೆ ಬೀಳುತ್ತೆ. ಅದು ಗಾಳಿ ಇದ್ರೆ ಏನಾಗುತ್ತೆ ಅಂದರೆ ಆ ಕಡೆ ಈ ಕಡೆ ಇವಾಗ ಆಗ್ತಿದೆಯಲ್ಲ ಆ ಥರ ಆಗುತ್ತೆ. ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಅದರಲ್ಲಿ ಚೆನ್ನಾಗಿ ಬರ್ತದೆ. ಗಾಳಿ ಇದ್ದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಇಲ್ಲಾಂದರೆ ಸಖತ್ ಚೆನ್ನಾಗಿ ಬರುತ್ತೆ. ಇದು ನಾನೇ ಮಾಡಿರೋ ಅಂಥದ್ದು. ನಿನ್ನೆ ಪೇಂಟ್ ಎಲ್ಲ ಮಾಡಿದೆ ಆ್ಯಕ್ಚುಲಿ ಇದಕ್ಕೆ. ಸೊ ಇದು ಇವತ್ತಿನ ನನ್ನ ಸಾರಿ. ಹೇಳಿದ್ನಲ್ಲ ಪಿಂಕ್ ಕಲರ್, ಅವಾಗಲೇ ಫುಲ್ ತೋರ್ಸೋಕ್ಕಾಗಲಿಲ್ಲ ಕಂಪ್ಲೀಟಾಗಿ, ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ pink colour sari and purple colour blouse. ಕರೆಕ್ಟಾಗಿ ಅಂದರೆ ಸ್ವಲ್ಪ ಲೂಸ್ ಆಗುತ್ತೆ ಇದು, ಯಾಕೆಂದರೆ ನಾನು ಬೇಬಿ ಪ್ರೆಗ್ನೆಂಟ್ ಇದ್ದಾಗ ನಮ್ಮಮ್ಮ ಗೌರಿ ಹಬ್ಬಕ್ಕೆ ಅಂತ ಕೊಟ್ಟಿದ್ದು. ಸೊ ಸಿಂಪಲಾಗಿ ಈ ರೀತಿ ರೆಡಿ ಆಗಿದ್ದೀನಿ. ಈಗ ತಿಂಡಿ ಎಲ್ಲ ಮಾಡಬೇಕು. ಗ್ರೀನ್ ಕಲರ್ ಬಳೆ ಕೂಡ ಹಾಕೊಂಡಿದ್ದೀನಿ. ಇಲ್ಲಿ ಬಳೆ ಬೊಟ್ಟು ಎಲ್ಲ ಇಡಲ್ಲ, ಏನಾದರೂ ಹಬ್ಬ ಗಿಬ್ಬ ಇದ್ದರೆ ದೇವಸ್ಥಾನಕ್ಕೆ ಹೋಗೋದಾದ್ರೆ ಮಾತ್ರ ಇಡೋದು. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಈ ಥರ ರೆಡಿ ಆಗಿದೆ. ಆ್ಯಕ್ಚುಲಿ ಸಾರಿ ಹಾಕ್ಕೊಂಡೆ ಇವತ್ತು ಎಲ್ಲ ಕೆಲಸನೂ ಪೂಜೆಯಿಂದ ಹಿಡಿದು ಎಲ್ಲ ಪೂಜೆ ಸಾಮಾನೆಲ್ಲ ಹೊಂದ್ಸ್ಕೊಂಡು ಎಲ್ಲ ಕೂಡ ನಾನು ಸಾರಿ ಹಾಕ್ಕೊಂಡೇ ಮಾಡಿರೋದು. ಬೇರೆ ಏನು ಬೇರೆ ಬೇರೆ ಟೈಮಲ್ಲಿ ಏನು ಮಾಡ್ತಿದ್ದೆ ಅಂದರೆ, ಫಸ್ಟು ನಾನು ನಾರ್ಮಲ್ ಏನಾದರೂ ಚೂಡಿದಾರ ಅಥವಾ ಡ್ರೆ ಬೇರೆ ಡ್ರೆಸ್ ಹಾಕ್ಕೊಂಡು ಎಲ್ಲ ಕಂಪ್ಲೀಟಾಗಿ ದೇವರಿಗೆಲ್ಲ ಏನೇನು ಬೇಕು ಅದೆಲ್ಲ ಹೊಂದಿಸ್ಕೊಂಡು ಆಮೇಲೆ ಪೂಜೆ ಮಾಡೋ ಟೈಮಿಗೆ ಸ್ಯಾರಿನ ಹಾಕ್ಕೊತಾ ಇದ್ದೆ. ಬಟ್ ಇವತ್ತು ಎಲ್ಲ ತೋರಣ, ಮಾವಿನ ತೋರಣದಿಂದ ಹಿಡಿದು ಬಾಗಿಲಿಗೆ ಹೂವು ಹಾಕೋದ್ರಿಂದ ಹಿಡಿದು ರಂಗೋಲಿ ಎಲ್ಲ ಹಾಕಿ, ಸೊ ಕಂಪ್ಲೀಟಾಗಿ ಇವತ್ತೆಲ್ಲ ನಾನೇ ಮಾಡಿರೋದು. ಕುಡಕ್ಕೆ ಏನಾದರೂ ನೈವೇದ್ಯಕ್ಕೂ ಸಹ ಸ್ವಲ್ಪ ಏನಾದರೂ ಸ್ವೀಟ್ ಮಾಡಬೇಕು. ಸೊ ಇವತ್ತಿನ ವ್ಲಾಗ್ ಇದು. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ ಹೇಳಿ. ನಮ್ಮನೆ ಲಕ್ಷ್ಮಿ ನಿಮಗೆ ಇಷ್ಟ ಆಗಿದ್ದರೆ ಅದಕ್ಕೂ ಕೂಡ ಕಮೆಂಟ್ ಮಾಡಿ. And thank you for watching. Next ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching and keep supporting me. Take care.